Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತಿನ ದಿವಸ ಇನ್ನೊಂದು ಹೊಸ ಡಿಶ್ ನಿಮಗೆ ತೋರಿಸೋದಕ್ಕೆ ರೆಡಿಯಾಗಿದ್ದೀನಿ. ಏನು ಆ ಡಿಶ್ಶು ಅಂದರೆ ಬೆಂಡಿ ಮಸಾಲ ರೋಲ್ಸ್ ಅಂತ. ನಾನು ಸುಮ್ಮನೆ ಹಾಗೆ ಮಾಡಿ ನೋಡಿದೆ, ತುಂಬ ಚೆನ್ನಾಗಾಯಿತು. ಅದಕ್ಕೆ ನಿಮಗೂ ಯಾಕೆ ತೋರಿಸ್ಬಾರ್ದು ಅಂತ ಹೇಳಿ. ನೋಡಿ, ಇದು ಬೆಂಡೆಕಾಯಿ. ಬೆಂಡೆಕಾಯಿ ಬಂದು ನಾನು ಸ್ವಲ್ಪ ಉದ್ದುದ್ದ ಇರುವಂಥದ್ದನ್ನು ತೊಗೊಂಡು ಈ ಎಡ್ಜ್ ಒಂಚೂರು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೇಲಿನ ಮಾತ್ರ ಹಾಗೆ ಇದೆ. ಖಾರದ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ನಾನು ಸಣ್ಣಗೆ ಕಟರ್ಗೆ ಹಾಕಿ ಮಾಡಿಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟು, ಕಡಲೆ ಹಿಟ್ಟು ಮತ್ತು ಬಿಳಿ ಎಳ್ಳು, ಅರಿಶಿನ, ಒಂದು ಚಿಟಿಕೆ ಸೋಡಾ. ಇಷ್ಟಿದ್ರೆ ನೀವು ಬೆಂಡಿ ಮಸಾಲ ರೋಲ್ಸ್ನ ಫಸ್ಟ್ ಕ್ಲಾಸಾಗಿ ರೆಡಿ ಮಾಡ್ಬೋದು. ನೋಡಿ, ಫಸ್ಟು ನಾನು ಇದಿದೆಯಲ್ವ ಬೆಂಡೆಕಾಯಿನ ಈ ಥರ ನೀವು ನೋಡಿಕೊಂಡು ಹೀಗೆ ಸೀಳ್ಕೊಳ್ಳಿ. ಹೀಗೆ ಇದು ಮೇಲ್ ಮಾತ್ರ ಹಾಗೆ ಬಿಟ್ಕೊಂಡಿದ್ದೀನಿ, ಯಾಕೆಂದರೆ ಅದು ಸೀಳುವಾಗ ನಿಮ್ಗೆ ಅದು ಇದಾಗಲ್ಲ ಅಂತ ಹೇಳಿ. ನೋಡಿ, ಈ ಥರ ಹೀಗೆ ಓಪನ್ ಮಾಡಿ ಇಟ್ಕೊಳ್ಳಿ. ನೋಡಿ, ಎಷ್ಟು ಸಾಧ್ಯ ಅಷ್ಟು ಹೀಗೆ ಓಪನ್ ಮಾಡ್ಕೊಳ್ಳಿ ಇದನ್ನು. ಬೆಂಡೆಕಾಯಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ, ಮತ್ತು ಈ ಥರ ಮಾಡಿದ್ರಂತೂ ತುಂಬ ಇಷ್ಟ ಆಗುತ್ತೆ. ನೋಡಿ, ಈ ಥರ ಮಾಡಿ ಇಟ್ಕೊಂಡ್ಮೇಲೆ ನಾನು ಈರುಳ್ಳಿನ ಇದನ್ನು ಮಾಡಿ ಇಟ್ಕೊಂಡಿದ್ನಲ್ಲ, ಸಣ್ಣಗೆ ಕಟರ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಟೇಸ್ಟ್ಗೆ ಎಷ್ಟು ಬೇಕಷ್ಟು ಹಿಂಗೆ ಉಪ್ಪು ಹಾಕ್ಕೊಳ್ತೀನಿ, ಮತ್ತು ಖಾರದ ಪುಡಿ ಹಾಕ್ತಾಯಿದ್ದೀನಿ, ಮತ್ತು ಒಂಚೂರು ಇದು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಹೀಗೆ ಉಪ್ಪು ಎಲ್ಲ ಹಾಕಿದ್ದೀರಲ್ವ, ಹೀಗೆ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಆಮೇಲೆ ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಇದೆಯಲ್ಲ, ಅದು ಇದು ಬಿಳಿ ಎಳ್ಳು ಎಲ್ಲ ಹಾಕ್ಬಿಟ್ಟು ಅದನ್ನು ಚಪಾತಿ ಹಿಟ್ಟು ಕಲಿಸ್ತೀರಲ್ವ, ಆ ಥರ ನಾನು ಕಲಸಿಟ್ಕೊಳ್ತೀನಿ. ನೋಡಿ, ಈಗ ಇದು ಕಲಸಿದ್ದಾದಮೇಲೆ ಇದರೊಳಗೆ ಎಷ್ಟು ಸಾಧ್ಯ ಅಷ್ಟು ನಿಧಾನವಾಗಿ ಹೀಗೆ ಒಳಗಡೆ ಫಿಲ್ ಮಾಡಿ. ಇದರಿಂದ ಇದು ಕೂಡ ಎಲ್ಲ ಹೊಟ್ಟೋಗ್ಬಿಡತ್ತೆ. ಬೆಂಡೆಕಾಯಲ್ಲಿ ಇರುತ್ತಲ್ಲ ಒಂಥರ ಲೋಳೆ ಅಂತೀವಲ್ಲ, ಅದು ಕೂಡ ಕ್ಲೀನಾಗಿ ಎಲ್ಲನೂ ಇರೋದೇ ಇಲ್ಲ. ಆಮೇಲೆ ಕರ್ದು ಬಿಡ್ತೀವಲ್ವ ನಾವು, ಅದರಿಂದ ನಿಧಾನವಾಗಿ ಹೀಗೆ ಇದು ಮಾಡಿ ತುಂಬಿದರೆ ಫುಲ್ಲು ಆಗುತ್ತೆ. ಈರುಳ್ಳಿ ಬೇಡ ಅನ್ನೋರು ನೀವು ಬೇಕಾದರೆ ಬರೀ ಎಳ್ಳು ಈ ಥರದ್ದನ್ನು ಕೂಡ ಇದರೊಳಗೆ ಫಿಲ್ ಮಾಡಿ ಇಟ್ಕೊಳ್ಬೋದು.
ಸ್ಪೂನಲ್ಲಿ ಹೀಗೆ ಪ್ರೆಸ್ ಮಾಡೋದ್ರಿಂದ ಅದು ಒಳಗಡೆ ತನಕನೂ ಹೋಗುತ್ತೆ. ಹೀಗೆ ಎಲ್ಲ ಬೆಂಡೆಕಾಯಿಯನ್ನು ಈ ಥರ ಫಿಲ್ ಮಾಡಿ ಇಟ್ಕೊಳ್ತೀನಿ. ಆಮೇಲೆ ನೋಡಿ, ಈ ಹಿಟ್ಟಿದೆಯಲ್ವ, ಇದು ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು. ಗೋಧಿ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ಕಡಲೆ ಹಿಟ್ಟು ಅದಕ್ಕಿಂತ ಕಡಿಮೆ ತೊಗೊಂಡಿದ್ದೀನಿ. ಮತ್ತು ಎಳ್ಳಿತ್ತಲ್ಲ, ಅದನ್ನು ಅದಕ್ಕೆ ಹಾಕ್ಕೊಂಡು ಬಿಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪಿತ್ತಲ್ಲ, ಅದನ್ನು ಹಾಕಿಬಿಟ್ಟಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನ್ನಷ್ಟು ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ. ಮತ್ತು ಖಾರದ ಪುಡಿ ಇದಕ್ಕೆ ಕೂಡ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಇಷ್ಟ, ಖಾರ ಎಷ್ಟು ಬೇಕು ಅಂದರೆ ಅಷ್ಟನ್ನೇ ನೀವು ಹಾಕ್ಕೋಬೋದು. ಮತ್ತು ರುಚಿಗೆ ಇದಕ್ಕೂ ಉಪ್ಪು ಹಾಕ್ತೀನಿ. ಮತ್ತು ಒಂದೇ ಒಂದು ಚಿಟಿಕೆ, ಜಾಸ್ತಿ ಇಲ್ಲ ನೋಡಿ, ಗೊತ್ತಾಗತ್ತೆ ನಿಮಗೆ, ಸೋಡಾ ಹಾಕ್ಬಿಟ್ಟು ಇದನ್ನು ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಆ ಥರ ನಿಧಾನವಾಗಿ ಎಲ್ಲನೂ ಹೀಗೆ ಮಿಕ್ಸ್ ಮಾಡಿ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಬೆಂಡೆಕಾಯಿ ಎಲ್ಲನೂ ಹೀಗೆ ನಾನು ಈರುಳ್ಳಿ ಎಲ್ಲನೂ ಅದಕ್ಕೆ ತುಂಬಿಸಿ ಇಟ್ಕೊಂಡಿದ್ದೀನಿ. ಮತ್ತು ಹಿಟ್ಟು ನೋಡಿದ್ರಲ್ವ, ಗೋಧಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಸೇರಿಸಿ ನಾನು ಇದನ್ನು ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಂಡಿದ್ದೀನಿ. ಇದರಲ್ಲಿ ಹೀಗೆ ಒಂದೇ ಸೈಜ್ಗೆ ಉಂಡೆ ಥರ ಮಾಡ್ಕೊಳ್ತೀನಿ ನೋಡಿ. ಹೀಗೆ ಮಾಡಿ ಗೋಧಿ ಹಿಟ್ಟೇ ಹಾಕ್ಕೊಂಡಿದ್ದೀನಿ ಒತ್ಕೊಳ್ಳೋಕ್ಕೋಸ್ಕರ. ನಿಧಾನವಾಗಿ ಹೀಗೆ ಇದನ್ನು ಒತ್ಕೊಳ್ಳಿ. ಎಲ್ಲೂ ನಾನು ಎಣ್ಣೆ ಏನೂ ಬಳಸ್ತಾ ಇಲ್ಲ ಇದಕ್ಕೆ. ಅದರಿಂದ ನಿಮಗೆ, ನೀವು ಇವಾಗ ಎಣ್ಣೆ ಇಟ್ಟಿರೋದನ್ನು ಕೂಡ ನೋಡಿ, ಅದನ್ನು ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಆಮೇಲೆ ಯಾವುದೇ ಥರದ ಅದು ನಾವು ಡೀಪ್ ಫ್ರೈ ಮಾಡಿದರೂ ಕೂಡ ಅದು ಎಣ್ಣೆ ಏನು ಹೀರಿರಲ್ಲ ಅದು. ನೋಡಿ, ಹೀಗೆ ಈ ಥರ ಒತ್ಕೊಂಡ್ಬಿಟ್ಟು ಇದನ್ನು ಹೀಗಿಡಿ, ಅದ್ರ ಸೈಜಿಗೆ ಸರಿಯಾಗಿ ಹೀಗೆ ಫಿಲ್ಮ್ ಇದನ್ನ ರೋಲ್ ಮಾಡ್ತಾಯಿದ್ದೀನಿ. ರೋಲ್ ಮಾಡಿ ಇದನ್ನು ಕೂಡ ಎಲ್ಲ ಹೀಗೆ ಮುಚ್ಚಿಬಿಡ್ತೀನಿ. ನೋಡಿ, ಹೀಗೆ ಇದನ್ನು ಮಾಡಿ ಮೊದಲೇ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿರ್ತೀನಿ ನಾನು. ನೋಡಿ, ನಿಧಾನವಾಗಿ ಇದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ತಿಂದು ನೋಡಿದಾಗ ಇದೊಂಥರ ಬಜ್ಜಿ ಥರನೇ ಟೇಸ್ಟ್ ಬರುತ್ತೆ, ಭಾಳನೇ ಚೆನ್ನಾಗಿರುತ್ತೆ.
ನೋಡಿ, ಈ ಥರ ಎಲ್ಲ ರೋಲ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಬೆಂಡಿ ಮಸಾಲ ರೋಲ್ಸ್ ಅಂತ ಹೇಳಿ. ನಿಧಾನವಾಗಿ ಎಣ್ಣೆ ಮೊದಲೇ ಕಾಯಕ್ಕೆ ಇಟ್ಕೊಂಡು ಬಿಟ್ಟಿರ್ತೀನಲ್ವ, ಅದರೊಳಗಡೆ ಇದನ್ನು ಹಾಕ್ತಾ ಬನ್ನಿ. ಬೆಂಡೆಕಾಯಿ ಆರಾಮಾಗಿ ಒಳಗಡೆನೂ ಚೆನ್ನಾಗಿ ಬೇಯುತ್ತೆ. ತಿನ್ನೋವಾಗ ನಿಮಗೆ ಗೊತ್ತಾಗತ್ತೆ, ಓ ಬೆಂಡೆಕಾಯಿ ಕೂಡ ಎಷ್ಟು ಚೆನ್ನಾಗೆಲ್ಲ ಬೆಂದಿದೆ ಅಂತ ಹೇಳಿ. ಈಗ ಏನಾದರೂ ಹೊಸ ಥರ ಮಾಡಬೇಕು ಅಂತ ಅನಿಸುತ್ತಲ್ವ, ಆವಾಗ ನೀವು ಈ ಥರ ಟ್ರೈ ಮಾಡ್ಬೋದು. ಇದು ಬಾಕ್ಸ್ಗೆ ಎಲ್ಲ ಕೊಡೋಕ್ಕೆ ಮತ್ತು ಯಾರಾದರೂ ಗೆಸ್ಟ್ ಬಂದಾಗ ಎಲ್ಲ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಬೆಂಡೆಕಾಯಿ ಒಳಗಡೆ ಬೆಂದಿಲ್ಲ ಅನ್ನೋ ಒಂದು ಇದು ಏನೂ ನಿಮಗೆ ಬೇಡ. ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಹಾಕಿರೋದ್ರಿಂದ ಎಲ್ಲ ಹೆಲ್ತಿ ಇದೇನೆ ಹಾಕಿರೋದು, ಮೈದಾ ಬಳಸಿಲ್ಲ ಇದಕ್ಕೆ. ಮತ್ತು ಎಣ್ಣೆಲಿ ಡೀಪ್ ಫ್ರೈ ಮಾಡಿದರೂ ಕೂಡ ಎಣ್ಣೆ ಇದು ಹೀರೋದೇ ಇಲ್ಲ, ಬೆಂಡೆಕಾಯಿ ಎಲ್ಲ ಕೂಡ ಹಾಗೇ ಇರುತ್ತೆ. ಬೆಂಡಿ ಫ್ರೈ ಅಂತೂ ಎಲ್ಲರಿಗೂ ಇಷ್ಟ ಆಗುತ್ತಲ್ವ. ನೋಡಿ, ಈ ಥರ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಸಾಂಬಾರು, ಚಟ್ನಿ, ನಿಮ್ಗೇನು ಸಾಸು ಏನು ಬೇಕಾದರೂ ಇದ್ರ ಜೊತೆಯಲ್ಲಿ ನೀವು ಸರ್ವ್ ಮಾಡ್ಬೋದು. ನೋಡಿ, ಬೆಂಡಿ ಮಸಾಲ ರೋಲ್ಸ್ ಗರ್ಗರಿಯಾಗಿ ರೆಡಿಯಾಗಿದೆ. ಒಳಗಡೆ ಬೆಂಡೆಕಾಯಿ ಕೂಡ ತುಂಬ ಚೆನ್ನಾಗಿ ಬೆಂದಿರುತ್ತೆ ಇದು. ನೀವು ಮಾಡಿದಾಗ ಖಂಡಿತ ಗೊತ್ತಾಗುತ್ತೆ ಅದು. ನೋಡಿ, ಇವಾಗ ಆ ಎಳ್ಳು ಹಾಕಿದ್ದೀವಲ್ಲ, ಅದು ಅದ್ರ ಮಧ್ಯೆ ಮಧ್ಯೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನಾವು ಎಲ್ಲ ಹೆಲ್ತಿ ಇದನ್ನೇ ಬಳಸಿರೋದ್ರಿಂದ ನೀವು ಮಾಡೋದಕ್ಕೆ ಯಾವ ಥರದಲ್ಲೂ ಹೆಸಿಟೇಟ್ ಮಾಡಬೇಕಾಗಿಲ್ಲ. ನೋಡಿ, ಇದನ್ನು ಒಂಥರ ವೆರೈಟಿ ಫುಡ್ ಅಂತ ಹೇಳಿ, ಬೆಂಡೆಕಾಯಿ ಇಟ್ಟಿದ್ದೀರಾ ಒಳಗೆ ಅಂತ ನೀವು ಹೇಳೋದೇ ಬೇಡ, ಯಾಕೆಂದರೆ ಯಾರಿಗೂ ಗೊತ್ತಾಗೋದೇ ಇಲ್ಲ ಅದು. ನೋಡಿ, ಇದನ್ನು ನಾನು ಈ ಥರ ಚಟ್ನಿ ಮತ್ತು ಸಾಂಬಾರು ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಇದುವರೆಗೂ ನೀವು ಮಿರ್ಚಿ ಬೋಂಡ ತಿಂದಿದ್ರಿ ಅಲ್ವಾ, ಅದೇ ಥರ ಇದು ಬೇರೆ ಥರ ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ನೋಡಿದ್ರಾ, ಬೆಂಡಿ ಮಸಾಲ ಫ್ರೈ ರೆಡಿಯಾಗಿದೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಇದು ಸೇಮ್ ಇದು ವಿಡಿಯೋನ ನಾನು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ಅಪ್ಲೋಡ್ ಮಾಡ್ತೀನಿ. ಅಲ್ಲೂ ನೀವು ಖಂಡಿತ ಫಾಲೋ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಎಲ್ಲ ಸ್ನೇಹಿತರಿಗೂ ಧನ್ಯವಾದಗಳು.